Hi, hello, namaste. Welcome back to our YouTube channel.
Bhargava ದೂರ ಇದ್ದಾಡ್
ಮೈಸೂರು ಯಾನಿನಿ ಫಸ್ಟ್ ಟೈಮ್ ಟ್ರೈನ್ ಬರ್ತೀನಿ.
ಅಂದ ಟ್ರೈನ್ ಏತ್ ಮಲ್ಲೆ ಪುಣ್ಣಿ ಗೊತ್ತುಚ್ಚ ಬಲ ಅಜ್ಜಾಕ ಟಾಟಾ ಬಂದ್ ಓದು ಬರ್ಪ ಬಂದ್.
ಗೊತ್ತು. Happy journey, happy journey. Thank you.
ಹಾಂ ಮೇಡಮ್ ರೆಡಿಯಾ? ವಾ ಇನಿ ಟ್ರೈನ್ ಉಂತಾವೇರ ಅಂದೆ ರೆಡ್ ಕಲರ್. ಎಂತ ಉಡುಪಿಡ್ದು ಮೈಸೂರು ಪೋರೆ ಟ್ರೈನಿಗೆ ಎಂಕುಲು ಇಂದ್ರಾಳಿಗೆ ಪೋಡು. ಎಂಕುಲು ಇಂದ್ರಾಳಿಗೆ ಪೋರೆಗ್ ಉಡುಪಿ ಮುಟ್ಟ ಬೈಕ್ಡ್ ಬೈತೀನಿ. ಉಡುಪಿಡ್ ಬೈಕ್ ಎನ್ನ ಕಸಿನ್ ಎಲ್ಲ ಆಡ್ತಿದ್ದು ಬೊಕ ಇಂದ್ರಾಳಿ ಮುಟ್ಟ ಬಸ್ಸುಡು ಪೋಡು. ಭಾರ್ಗವ ಬಸ್ಸುಡು ಪೋಪನ? ಹಾಂ ದೂರ ಅಮ್ಮ
Mysore
ಮೈಸೂರುಗ ರೈಲ್ವೆ ಸ್ಟೇಷನ್ಗ
railway station ಪೋದು, ರೈಲು ಪೋದು ಮೈಸೂರು ಪೋತು ನಾವು.
ಅಂದ ಇತ್ತೆ ಬಸ್ಸುಡು ಪೋಪನ?
Super train train super train.
Railway station
Railway station ಬರ್ತದೆ. ನನ್ನ ಪೋದು ನನ್ನ ಬಸ್ ಪೋದು ಕುಲನ್ಸೈಡ್ ಪೋದು ಕುಲನ್ಸೈಡ್ ಗಿಡ ಬಂದಾಗ ಕುಲನ್ಸೈಡ್ ಬಸ್ ಪೋದು ಟ್ರೈನ್ ಬರ್ತೀವಿ ನಾವು ಪುರಾ.
ಎಲ್ಲಿ ನಡ ಇತ್ತೆ ನಮ್ಮ ಇಂದ್ರಾಳಿ ಹಿಡ್ದು ಜೊತೆ ನಡತ ಒಂದು ಪಾಪನ ಸ್ಟೇಷನಿಗೆ.
ಅಂದು ಮಾರ ನಾನು ಆ ದೂರ
ಹಾಂ ಹಾಂ
ಆ ದೂರ ಬೋರನ್
ಹಾಂ
ಏತ್ ದೂರ
ಸಾಕಂಡು.
ಸಾಕಂಡ
ಉಂಡಾರ ಹೋಪನ ರಿಕ್ಷಾ
ಅಂಡಾರ ಪಾಪನ ಮಲ್ಲ ಬಿಟ್ಟಾಸಿ ಮಾರ ಒಂಜಿ ರಿಕ್ಷಾ ಹೊಳ್ದ ಬರಾಬ್ರೆ ಬಾಲೇನ.
ಸಂಜೆ
ಕಡೆಕ್ಲ ಸ್ಟೇಷನ್ the ಕೈತಲ್ ಬತ್ತ ಎಂಚಲ ಎಂಕಲ್ನ ಭಾರ್ಗವೇ ಸಾಕಾಪುಂಡ ಆಪುಂಡ ಆಪುಂಡ ಆಪುಂಡು ಪನೊಂದು ಬತ್ತೆ.
ಕ್ಲಾಸ್ ಮಾರ
ರೈಲ್ವೆ ಟ್ರ್ಯಾಕ್ the ಬದಿಟ ನಾಗವನ ಏರಗಾಂಡ ಗೊತ್ತುಂಡ ಮುಲ್ಪಲ ಒಂಜಿ ನಾಗವನ ಉಂಡು ಎಂಕುಲು ಎಕ್ಸ್ಪ್ಲೋರ್ ಮಲ್ತಿ ಮುಲ್ಪದಾಗಲೇ ಗೊತ್ತು.
ಟ್ರೈನ್ ಬರ್ತಂತ ಬಾಬಾ.
ಬಾಬು train train Babu train
ಸ್ವಲ್ಪನೇ ಬೇಕಂದ ಆಯ್ತಾ? ಹಾ,
ಏತ್ ಬರ್ತಾಂಡ ಕಾಪರ್ ಶುರು ಮಾಡ್ತು.
ಅಯ್ಯೋ ಮಾರ,
ಹಾಂ
ಅವೊಂಜಿ ಗುಜ್ಜಿರೋ ಟ್ರೈನ್ ನಾನೆಲ್ಲ.
ಗುಜಿರಿ ಟ್ರೈನಾ? ಮೋದಿ ಗೊತ್ತಂಡ ಓಡ್ಸೊಂಬರ್ತೇವೆ.
ಬಾಬು ಟ್ರೈನ್ ಬರ್ತದೆ ಟ್ರೈನ್.
ಬಾಬು ಬಂದಿದೆ ಟ್ರೈನ್ ಬರ್ತಾನೆ.
ಎಂತ ಉಂಟು train? Hello mister mister Bhargav bus ಹೋಗ್ತಾನ? ಕೈ ಕಳೆ ಆಯ್ತಾ ಸೋಜನಾ ಸೆಕೆ ಆಪುನಾ? ಅಲ್ಲ ಪಯನ್ ಪಾಡಿಯಲ್ಲ. ದೂರ ಹೋಗ್ನ ದೂರ ಹೋಪಿನಿ ಮೈಸೂರು ಹೋಪಿನ ವೈಟ್ ಹೋಪಿ ನೀರು ಆ ವೈಟ್ ರೈಲು ಟ್ರೈನ್
ಮೈಸೂರು. ಟ್ರೈನ್. ಟ್ರೈನ್.
ಬಸ್ಸ ಬರೋದುಂಡ ದಾದ ಬರೋ ಬಸ್ ಅಂದಾರೆ ಟ್ರೈನ್ ತಿಂದ್ರೆ.
ಐಟಮ್ ತಿನ್ನಾಡು ಬನಾನಾ ಚಿಪ್ಸ್ ಪಫ್ಸ್
ಹಾ ಹಾ
ಒರಿದಿನ ಬೊಕ್ಕ ತಿನ್ನು.
ದಾದ ಬಸ ಇದ್ದಾರೆ ದಾದ ಬಸ ಇದ್ದಾರೆ ತಿಂದ್ರೆ ಚಪಾತಿಯಾ?
ಚಪಾತಿ.
ಮಸ್ತ್ ಕಂದಾರ ಮಸ್ತ್ ಮಸ್ತ್ ಮೀನಿ ಕಂದಿತ್ತೆರಡ ಒಂಜಿ ಡಬ್ಬಿ ಬಸಂ ಪೋಕನ್ ಚಪಾತಿ ಚಪಾತಿ. ಆ ಚಾಯ್ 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 ಬರೋದ್ ಮಾರ್ಗ ಹೌದಾ?
ಅಣ್ಣ. ಚಿಪ್ಸ್ ಕೊರ್ಲೆ ಚಿಪ್ಸ್ ಬರ್ತಾ ಚಿಪ್ಸ್ ಕೊರ್ಲೆ ಎಂಕ್ಲೊಂಜಿ ಪ್ಯಾಕೆಟ್ ಚಿಪ್ಸ್ ಬರ್ತಾ ಇದೆ.
ಏರ ಚಾಯ್ ದೊಟ್ಟಿಗು ಅಂದ ಅಂದೆ ಏನು ಜಪ್ಪನ್ ಲಕ್ಕಯ್ಯ ಇದು ಒಡೆ ಉಂಟ ಬತ್ತಂಡೆ ಟ್ರೈನ್? ಹಾ ಟ್ರೈನ್ ರಸ್ತೆ ಪೋಂದುಂಡ ಟ್ರ್ಯಾಕ್ ಪೋಂದುಂಡ? ಏ ಕುಡಂಜಿ ಟ್ರೈನ್ ಯಾ ಡಬಲ್ ಡಬಲ್ ಟ್ರೈನ್. ಜಾದನ್ನ ಭಾರ್ಗವ ಏನಾಯ್ನಿ ಆತ ಏನಾಯ್ನಿ ಕೊಡಂಜಿ ಏನೋ ಬತ್ತನಲ್ವಾ
ಬ್ಲೂ ಕಲರ್ ಟ್ರೈನ್.
ಅಂದ ಗೂಡ್ಸ್ ಟ್ರೈನ್ ಇತ್ತಂಡ. ಹಾ ಎಂಚ ಉಂಟು ಟ್ರೈನ್? ಹಾಂ ಇದು ಒಲ್ಪ ಅಂತದನಿಯ ಟ್ರೈನ್ ಮುಲ್ಕಿಡ? ಹಾಂ ಅಮ್ಮ ಜಾದಂಪ
ಇಷ್ಟ.
ಅಂದ ಈ ಅಂಚಿತ್ ಬಲ್ಲ ಏನು ಕಂಡಿಡ್ ಬರ್ಪೆ.
ಹಾಂ, ಸಾಕಂಡ ಟ್ರೈನ್ ಕುಲ್ಕುಲ್ದು.
ಟ್ರೈನ್
ಅಲ್ಲೇ ಒಂಜಿ ಟ್ರೈನ್ ಬತ್ತುಂಡು, ವಂದೇ ಭಾರತ್ ಟ್ರೈನ್ ಒಂದು ಆರ್ ಸಿ ಎಫ್ಗೆ. ಐಕೋಸ್ಕರ ಒಂಜಿ ಟೆನ್ ಮಿನಿಟ್ಸ್ ಉಂಟು.
ಬ್ಲೂ ಟ್ರೈನ್ ಒಂದೊಂದು ಎರಡು ಎರಡು ಟ್ರೈನ್ ಬೈದು, ಒಂಜಿ ಬ್ಲೂ, ಒಂಜಿ ಯೆಲ್ಲೋ, ಒಂಜಿ ನಮ್ಮ ಬ್ಲೂ, ಕುಡೊಂಜಿ ಬ್ಲೂ.
ನಮ್ಮ ಈ ಲೋಕಲ್ ರೆಡಿ ಆಪಿನ
ಎಲ್ಲ ಟ್ರೈನ್ ಟೈಮ್ ಇತ್ತು ಇತ್ತೆ
ಇಲ್ಲ.
ಪಿದಾಡ್ನಗನೆ ಕೇಂದ್ರೆ ಟ್ರೈನ್ ಪಾಡೊಲಿ ಪಾಡೊಲಿ ಪಂತೆರ್.
ಯಾನ್ ಏನಂತ ಪಂತಿಜಿ, ಟ್ರೈನ್ ಪಾಡಲಿ ಯಾಕೆಂದ್ರೆ ಪಾಡಲಿ.
ಹಾ, ನೇಲ್ ಪಾಲಿಶ್ ಪಾಡೊಲಿ ಅವನ ಕೇಂದ್ರ ಬಸ್ ತಲೆ ಕತ್ತು ಟ್ರೈನ್ ಪಾಡೊಲಿ ಅಂಚ ಪಾಡದ
ಹಾಂ, ಅಂದ್ ಟ್ರೈನ್ ಐಟ್ ಬರೆದುಪ್ಪುನತೆ, ಚಲ್ತಿ ಗಾಡಿ ಮೇ ಚಡ್ನಾ ಮತ್ ಅಂದ್. ಪಂಡ ಮಿತ್ತಿರ್ತ್ ಪೂರ ಪೋರೈತಿ ದಾದ ಬೊಕ್ಕದ ಮಲ್ಪೊಡು. ಅದೇ ನಾವು ಉಗುರುತುಲೆ ಉಗುರುತುಲೆ ಉಗುರು.
ಯಾನ್ ಈತೆ ಬುಡ್ತೆ ಇತ್ತದ ಪೊಂಜೋಕುಲು ಪೂರ ಏತೆ ಉದ್ದ ಬುಡ್ಪೆರ್, ರಡ್ಡ್ ಕೈಟ್ ಬುಡ್ಪೆರ್ ತೂಲೆ ಎನ್ನ ಈ ಕೈಟ್ ದಾಲ.
ಹಾಂ, ಯಾನೊಂಜಿ ಪಾಪದ ಮಾರೆ ಬದುಕೊಂದಿಲ್ಲ ಪರಂಕಿರ್ಡ ಪೋಡು. ಈ ಪಾತೆರಿಯ ನಿನ್ನ ವ್ಲಾಗತ್ತ
ಮದ್ಮೆ ಈತ್ ವರ್ಷ ಮದ್ಮೆ ಈತ್ ವರ್ಷ ಒರಾಂಡಲ ಪರಂಕಿದ ಈತೆ.
ಅಪ್ರ ಪಂಟ್ರೆ ಪುಡ ಪಂಟ್ರೆ ಪುಡ.
ಹಾ, ಇತ್ತೆ ಇತ್ತೆ ಪರಂಕ್.
ಏಯ್
ಟಾಟಾ ಟಾರ್ಪಲ್ ರಕ್ಕ ಅಡೀಟು ಟೈರ್ ಅವತ್ತು ಆಯ್ತು ಬಿಟ್ಟ ಟ್ರಕ್.
ಅಲ್ಲ ಅಲ್ಲ ಬಾಬು, ರೈಲ್ ರೈಲ್ ಮಿತ್ತಿತ್ತು ನಾವು ಲಾರಿ ಪೋವಂತುಂಡು ಈಗಲೇ ಏರಾಂಡ ತೂತಾರೆ.
ಏನ್
ರೈಲ್ ರೈಲ್ ಮಿತ್ತು ಲಾರಿ ಉಪ್ಪುನ ತೂದುಪ್ಪರು ಆಂಡ ಅವು ಪೋಪಿನ ಯಾನೆ ತೋಪೊಂದುಪ್ಪುನ ತುಲೆ.
ಅಣ್ಣ.
ಇತ್ತೆ ಒಂದು ಲಾರಿ ಟ್ರೈನ್ ತೀರ್ಥ ಜೆತ್ತೊಂದುಂಡು.
ದಾಯೆ ಆ ಟ್ರೈನ್ ಪೋಪುಡ ಟ್ರೈನ್ the track ಹಾ.
ಟ್ರೈನ್ the track ಪೋಪಿನ ಅತ್ತಿಯ, ಟ್ರೈನ್ ಡೆ ಪೋಪಿನ.
ಅಲ್ಲಿ ಆ ಅಡೇ ಮುಟ್ಟ ಪೋರೆಂಡರು ಅಡೇ ಮುಟ್ಟ ಅಡೇ.
ವಾವ್.
ರಡ್ಡ್ ಟ್ರೈನ್ ಜಾಯಿಂಟ್ ಆಪಿನ ಜಾಗ.
ईयरफोन घड़ी चार्जर ईयरबड बोलो भाई।
ಸೈಡ್ ಬಾ
चलो भाई, बोलो ईयरफोन घड़ी चार्जर
ಹಿಂಗ್
ईयरबड बोलो भाई। बोलो ईयरफोन घड़ी चार्जर।
ಬಾಬು.
कौन सा ब्रांच में? वो दादर ब्रांच।
ಕಡೆಕ್ಲ ಫೈನಲ್ ಮಾನಿಗೆ ಓಡಿಗೆ.
ಹಾಂ,
ಸಕ್ಕತಿ.
ಜಾತ ಮರ್ಯಾದೆ ನಾಚಿಕೆನ
ಸಕ್ಕತಿ.
ತಕ್ಕದುಪ್ಪುನ ಇದು ಇಂದ್ರಗೆ ಬತ್ಲಕೊಂಡು ಅಂದನಿ ಖಾರ ಉಂಡ ತೀಪೆಂಡ ರೈಲ್ ಹತ್ತು ಸುರಂಗ ಟನಲ್ ಟನಲ್
ಟಾನಲ್ ಪಂಡ
ಇತ್ತೆ ಬರ್ಪುಣಸಲ ಗುಡ್ಡ ಎತ್ತಪದೆ ಬಾಬಿತೆ ಕಸ್ತಲನತ್ತು ಒಂಜಿ ಬೆಟ್ಟದ ಒಳ್ಳೆ ಹಿಡ್ಕೊಂತಲ್ಲ ನಾವು.
ಬಾಗೆ ಬೇಡ.
ಓ
ಹ್ಞೂ ಐಟ್ ಐಟ್ ಲೈಟ್ ಸುರಂಗ ಮಾರ್ಗ ಒಂದು ಸುರಂಗ ಮಾರ್ಗ
ಸುರಂಗ ಮಾರ್ಗ ಪಂಡ
ಸುರಂಗ ಮಾರ್ಗ ಪಂಡ ಮಲ್ಲ ಬೆಟ್ಟ ಒಪ್ಪದ. ಹಾಂ, ಮಲ್ಲ ಬೆಟ್ಟ ಅಂತೂ ಒಳ್ಳೆ ಇಡು ಗುಳಿ ಅಂಪೆ ಇಂಚ ಈ ಬೀಚ್ ಇಡ್ಪುರಂಪದ ಅಂಚ.
ಹ್ಮ್ ಇಂಚ.
ಹಾಂ ಅಂಚನೆ ಈತ ಅಂಚನೆ ಒಂಜಿ ಬೆಟ್ಟ ಅಂತ ಒಳ್ಳೆ ಇಡ್ಬೋ ಅಂತಲ್ಲ ನಾವು.
ದಾದ ಯಾವ್ದು ಗಂಟೆ ಬಿದ್ದ
ಬರ್ಪುಣ ಎಂತ ಮಸ್ತ್ ದೂರ ಉಂಡವು.
ಗಂಟೆ ಬಿದ್ದ ಬರ್ತಾವ. ಅಂಚಿದಾರ ಒಂಜಿ ಟ್ರೈನ್ ಪೋನನ
ಟ್ರೈನ್ ಹತ್ತಿನಿ ಸುರಂಗ ಅಂಟು ಬಿದೆ ಬತ್ತ.
ಆಟೆ ಲೈಟ್ ಅಂಚೆ ಪೋಂದು ಅಂಚಿ ಇಂಚಿ.
ಅವು ಲೈಟ್ ಅವಳು ಗೋಡೆಗೆ ಬಾರ್ದು ನೋಡಿ.
ರೈಟ್ ಮಾಡ್ತಾರೆ ಟ್ರೈನ್ ಪೋರ ತೋಜಡತ್ತ.
ಛೀ, ಕೈ ಬಾಡು
ಅವು ಇಂಚ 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 ಇಂಚ.
ಒಂದು ಅವು ಅಂಚನೆ ಗೋಡೆದೊಳೆ ಇದೆ ಪಂಡ ಟ್ರೈನ್ ಬಂದಾಗ ಮಾತ್ರ ಪಕ್ಷದ ಬಾಕಿದ ಟೈಮ್ ಏರಂಡ ಒಳೆ ಪೋರೆ ಎತ್ತಂಡ. ಹಲೋ ಗುಡ್ಡ ಕುಸಿತ ಟರ್ಪಲ್ ಮಾಡ್ದಿರು ಟರ್ಪಲ್ ಉಂಟುಂಡ ಗುಡ್ಡ ಕುಸಿತ ಟರ್ಪಲ್ ಮಾಡ್ತಿದ್ದೀರು
ಟರ್ಪಲ್ ಮಾಡ್ರ ಜಾರ್ದು ಮುಂದೆ
ಸುರಂಗನ್ ತೊಳೆಯಿತು ಬನ್ನ ಜಾದನ್ ಬರ್ಗ ಪೋಡಿಗೆ ಒಂದಿತ್ನ
ಚಿರತೆ ಪಿಲಿ ಜಿರಾಫೆ ಆಡ ಜಾಗದ ಮತ್ತು ದೊಡ್ಡ ಮಾಡೋದು ಗೊತ್ತಿತ್ತೆ.
ಈಜದು ಈ ಒಂದು ಟ್ರೈನ್ ಊರುಡು ಜುರಾಸಿಕ್ ಪಾರ್ಕ್ ಹತ್ತು ಏನೋ ತಿನ್ನಿ
ಭಾರ್ಗವ್ ಚಿಪ್ಸ್ ತಿನ್ನಂತ ಎನರ್ಜಿ ಬರ್ತದೆ.
ಚಿಪ್ಸ್ ಕೊಡ್ತೀನಾರ ಕೊಂಚ thanks ಪಂಡ್ರಜ್ಜ
thank you ಸುದ್ದಿ ಅಣ್ಣ.
ಭಾರ್ಗವ ಅವು ಏರ್ಕೊಳ್ತಾನ ಚಿಪ್ಸ್.
ಎಂಕುಲ ಜೊತನ್ನ ಸುದ್ದಿ ಮಾಮ
ಆಹಾ ಸುದೀವ್
ಸುಳ್ಳು ಬರ್ಬೇಡ ಸುದ್ದಿ ಮಾಮ, thank you.
ಸುದ್ದಿ ಮಾಮ thank you ಅಪ್ಪ.
ಯಾವ್ದು?
ಟ್ರಾಕ್ಡು ಬಸ್ ಉಂಟು.
ಅವು ಟ್ರ್ಯಾಕ್ ಹತ್ತು ಮಾರ ರಸ್ತೆ ಅವು ರಸ್ತೆ ಸುಂಟಿ.
Train bank
Thank you.
Train ಎಂತದ
ನಾವು ಹಾರ್ನ್
ಆ
ಆನ್ ಪಾಡುಣ.
ಅವು ಆಯ್ತು ಎಲ್ಲಾರು ಜಾಯ.
ಅವು ಎದುರು ನೀ ಅವು ಅಂಚಿ ಪಾಪ ಟ್ರೈನ್ ಐಟ್ ಡ್ರೈವರ್ ಅನ್ಸುಯಾನೆ
ಆಹಾ.
ವೈಟ್ ಕಲರ್ ಡ್ರೆಸ್ ಪಡ್ತಿತ್ತಾರೆ. ಇಲ್ಲ ಎಂಕಲಿತ ಎ ಸಿ ಹಿಡ್ದು ನಾನ್ ಎ ಸಿ ಹಿಡ್ದು ನಾನ್ ಎ ಸಿ
ನಾನು
ಒಂದು ಎ ಸಿ ಪೋಂದಿಲ್ಲ ಮುಳು ಒಂದು ಮಾತ್ರ ಪಂದೊಂದಿಲ್ಲ ಎಂಚ
ನಾನು ತಂಕದ ಊರುವ
ಮೆಲ್ಲ ಬೋಲ ಎಂತೆಂತ ಬಲಿ ಬೇಡ. ಹಾಂ, ಇತ್ತೆ ನಮ್ಮ ಒಡೆ ಬರ್ತೀನಿ ಗೊತ್ತುಂಡ ಎ ಸಿ ಕೋಚ್ ಎಂಕ್ಲೆಗೆ ಟಿ ಸಿ ಉಂಡತ ಎ ಸಿಗೆ ಬನ್ನಿ
ಟಿ ಸಿ ಎಸ್ ಬಡ್ಡಿ.
ನಮ್ಮ ಮಲ್ದಿನ ಟಿಕೆಟ್
ಅವನಿ ಕಿಂಜ ಪಾಲೆ ಪಾಪ ಮಾರ.
ಮಿಸ್ಸಿಂಗಾ
ಹ್ಮ್.
ಪಾಪ ಮಾರೆ.
ಅಲ್ಲೇ A C A C coach
ತಂಕ ಆಯ್ತು ಗೊಬ್ಬಡಿತ್ತು.
ಅವು ಬಾಂಡ ಬರಲಿ ಪೋತ್ ಬರಲಿ ಬಾಂಡ ಬೆತ್ತು ಪೋಯಿ.
ಅವತ್ತು ದೂರ.
ಹ್ಞೂ
ಹೌದು ದೂರ.
ಯೋಗ ಬಂಡ ಒಂದು ಭಾರ್ಗವ ದಾದ ಅಂತ. ಹಾಂ,
ಫಸ್ಟ್ ಟೈಮ್ ಟಿ ಸಿ train ಬಂದಾಗ ರಾಜಯೋಗ ಬಾ.
ಭಾರ್ಗವಿಗೆ ಫಸ್ಟ್ ಟೈಮ್ ಬಂದಾಗ ಸರ್ಪ್ರೈಸ್.
ಒಂಜಿ ರೀತಿ ವಾಲ ಟ್ರೈನ್ ಮಾರ್ರೆ.
ಒಂದು ಒಂದಿಟ್ಟು ಎ ಸಿ ಅದ
ಫಸ್ಟ್ ಟೈಮ್ ಟ್ರೈನ್ ಇಂಚ ಲೈಟ್ ಉಂಡು ಎ ಸಿ ರೂಮ್ ತಂಡ ತಂಡ ಕೂಲ್ ಕೂಲ್.
ಒಂದಿಟ್ಟು ರಗಲೆ ಲೈಟ್ ಮಾಡ್ತಾರೆ
ಚಾಲ ಪರ
ಆಫ್ ಆಫ್
ಯಾಂತ ಚಾಚಿಗಿಟ್ಟ ಕುನ್ನ ಸೀಡೆ ಅಜ್ಜ ಸುಬ್ಬ ಚಾಕುದು.
ಫುಲ್ ಹ್ಯಾಂಡ್. ಹಾಂ, ಫುಲ್ ಹ್ಯಾಂಡ್ ಹಾಂ, ಮೈಸೂರು ಬರ್ತಾನ? ಹಾಂ, white and Mysore.
ಹ್ಮ್ Hmm.
Madam good morning.
ಹ್ಮ್. ಶುಭೋದಯ.
ಅಲ್ಲ ಕೆಲವರು ಬ್ಯಾಂಗ್ ಆನ್ ಕಡೆಕ್ಲ ಮೈಸೂರ್ದೆಲ್ಲ ಬತ್ತಾನ?
ಹಾ.
ಹಾಂ, ದಾದ ಬ್ರಾಂಡ್ ನಿನ್ನ ಮೀದು ಬ್ರಾಂಡೆ ಇಜ್ಜ ಮೀದ ಆತನತ ಮಮ್ಮು ತಿಂದರೆ ಏನ ಬರೋಗಿತ್ತಿನ ಸ್ಪೆಷಲ್?
ಹ್ಮ್. ಅಣ್ಣ. ಹ್ಮ್ ಹ್ಮ್.
ಬೊಂಡ ಸೂಪ್ ಬೊಕ ಕಡುಬು ಗುಂಡ ಗುಂಡ ಕಡುಬು ಗುಂಡ ಶಿರಾ
ಅಲ್ಲ. ಗುಂಡ ಶೀರಾ ಹಲ್ವಾ.
ಪೂರ ತಿಂದಿರಲ್ಲೇ ಮೇಡಮ್ಲ ತಿಂದು ರೆಡಿ ಆತೀನಿ. ತುಳಸಿ ಸೈಟ್ ಬೇಕಿದ್ದಲ್ಲಿ ವಿಚಾರಿಸಿ ರಡ್ಡು ಕಾಲಿನ. ಹಲೋ ಮಿಸ್ಟರ್ ಶುಂಠಿ ದೂರ ಬಿದ್ದಾಡ್ನ
ಪ್ಯಾಲೇಸ್.
ಪ್ಯಾಲೇಸ್ ಓ ಪ್ಯಾಲೇಸ್ ಗುಜರಾತ? ಆ ಮೈಸೂರು ಪ್ಯಾಲೇಸಾ?
ಮೈಸೂರು ಪ್ಯಾಲೇಸ್.
ಮೈಸೂರು.
ಅವು ಏರು ನಿನ್ನ ಕಾಯ್ತೋಳು ಆಕ್ಲೆ ಬಣ ಆಕ್ಲ ಬರ್ಪಿರುತ್ತೆ ವೀಡಿಯೋಡು ಏರು ಏರು ಬಣ ಈ ಅಜ್ಜೇರು ವೆಂಕಟೇಶ್ ಅಜ್ಜ ಬೆತ್ತು ರವಿ ಚಿಕ್ಕಪ್ಪ ದೊಡ್ಡಪ್ಪ. ಹಾ, ಅಜ್ಜ ಅಂತ ಬಡಿ. ಪ್ಯಾಲೇಸಾ? ಮೈಸೂರು ಪ್ಯಾಲೇಸಾ? ಎಕ್ಸೈಟೆಡಾ? ಅಲ್ಲ, ಮೂಳ್ಸಲ ಪಿಲಿ, ಮೈಸೂರ್ದ ಪಿಲಿ. ಎಂತ ಪುದರ್? ಟೈಗರ್. ಅವು ನಾಯಿ ಆಂಡ ಪುದರ್ ಟೈಗರ್. ಮುಲ್ಪ ಏನ ಪಂಡ ಉಲಾಯಿ ಪೋನಗ ಮುಟ್ಟು ಕೆತ್ತಿದ್ ಪೋಡು. ಒಂಜಿ ಪ್ಲೇಸ್ ಉಂಡು, ಅಲ್ಪ ಮುಟ್ಟು ಪೂರ ಕೆತ್ತಿದ್ ಉಲಾಯಿ ಪೋರೆ. ಅರಮನೆದ ಉಲಾಯಿ ಪೋನಗ ಮುಟ್ಟು ಪಾಡ್ರೆ ಇಜ್ಜಿ. ಉಂದು ರಾಜೆರ್ನ ಕಾಲಡ್ ಯೂಸ್ ಮಲ್ತೊಂದಿತ್ತಿನ ಕುದುರೆ ಗಾಡಿದ ಪಿರವುದ ಪಾರ್ಟ್. ನೆಕ್ಕ್ ಎದುರುಡು ಕುದುರೆನ್ ಕಟ್ಟೊಂದಿತ್ತೆರ್. ಉಲಾಯಿ ಪೋರೆ ಟಿಕೆಟ್ ಮಲ್ಪರೆ ಉಂಡು. ಜೋಕ್ಲೆಗ್ ಫ್ರೀ, ಮಲ್ಲಗಲೆಗ್ ಕಾಸ್ ಕಟ್ಟುದು ಪೋರೆ. ಟಿಕೆಟ್ ಪಿದಾಯ್ಡೆ ಮಲ್ಪೊಡು. ಸರ್, ನಾಲ್ಕು ಜನ ಇದ್ದೇವೆ, ಒಂದು ಮಗು. Thank you. ಒಬ್ಬರು ವೈಟ್ ಶರ್ಟ್ನವ್ರು ಅದು. ಅಲ್ಲ, ಒಂದೇ ಬಿರಂಗಿ ಅಲ್ಲ? ಬಿರಂಗಿ ಉಂಡು ಅದೇ ಎದುರು. ಒಂದು ಸ್ಟಾರ್ಟಿಂಗ್ ಇತ್ತಿನ ಅರಮನೆದ ಮಾಡೆಲ್ ಏಯ್ಟೀನ್ ನೈಂಟಿ ಸೆವೆನ್ ಒಂಜಿ ಮದ್ಮೆದ ಒಂಜಿ ಫಂಕ್ಷನ್ ಆವೊಂದುಪ್ಪನಗ ಅರಮನೆಗ್ ತೂ ಬೂರ್ದು ಸಿಕ್ಸ್ಟಿ ಫೋರ್ಟಿ ಪರ್ಸೆಂಟ್ ಪೊಸುದು ಪೋಪುಂಡು. ಬೊಕ್ಕ ಅವೆನ್ ಒರಿಜಿನಲ್ ಸಿಕ್ಸ್ಟಿ ಪರ್ಸೆಂಟ್ ಪಾರ್ಟ್ಲ ಡೆಮಾಲಿಷ್ ಮಲ್ತುದು ಇತ್ತೆ ಉಪ್ಪುನ ಪೊಸ ಅರಮನೆನ್ ನೈನ್ಟೀನ್ ಟ್ವೆಲ್ಡ್ ಕಟ್ಟುವೆರ್. ಆ ಗುಡಿಟ್ ಉಪ್ಪುನ ದೇವೆರ್ ಚಾಮುಂಡೇಶ್ವರಿ ದೇವಿ. ಅವು ಇತ್ತೆಲ ದಸರಾ ಉತ್ಸವಗ್ ಆ ಚಾಮುಂಡಿ ದೇವಿನೇ ಲೆಸೊಂದು ಬರ್ಪಿನಿ. ಉಂದು ಪೂರ ಆರ್ಕಿಟೆಕ್ಚರ್ ಗೋತಿಕ್ ಸ್ಟೈಲ್ ಆರ್ಕಿಟೆಕ್ಚರ್ ಡ್ ಮಲ್ದಿನಿ. ಉಂದು ಗೊಂಬೆಲೆನ್ ಪೂರ ಬ್ರಿಟಿಷೆರ್ ರಾಜಗ್ ಗಿಫ್ಟ್ ಆದ್ ಕೊರ್ದುಪ್ಪುನು. ನೈನ್ಟೀನ್ ಫಿಫ್ಟಿ ಫೈವ್ ಡ್ ರಡ್ಡ್ ಆನೆಲು ಬಂಡೀಪುರಡ್ ಜನಕ್ಲೆಗ್ ಉಪದ್ರ ಕೊರೊಂದುಪ್ಪುಂಡು. ಆ ಆನೆಲೆನ್ ನಮ್ಮ ಮಹಾರಾಜೆರ್ ಪೋದು ಶಿಕಾರಿ ಮಲ್ಪುವೆರ್. ಆ ಆನೆಲ್ನ ನಿಜವಾಯಿನ ಮಂಡೆ ಉಂದು ರಡ್ಡ್. ಐತ ದಂತ ಬೊಕ ಕಣ್ಣು ಮಾತ್ರ ಆರ್ಟಿಫಿಷಿಯಲ್, ಐತ ಸ್ಕಿನ್ ಒರಿಜಿನಲ್. ಅವೆನ್ ಇಯರ್ಲಿ ಕೆಮಿಕಲ್ ಟ್ರೀಟ್ಮೆಂಟ್ ಮಲ್ತುದು ಪ್ರಿಸರ್ವೇಶನ್ ಮಲ್ತೊಂದುಲ್ಲೆರ್. ಉಂದು ಪೂರ ಪೇಂಟಿಂಗ್ ತ್ರೀ ಡಿ ಪೇಂಟಿಂಗ್. ಇಂಚಿಡ್ ತೂನಗ ನಿರೆಲ್ ನಂಕ್ ಈ ಡೈರೆಕ್ಷನ್ ತೋಜುಂಡು, ಅಂಚಿ ಪೋದು ತೂನಗ ಅವು ಐತ ಡೈರೆಕ್ಷನ್ ಚೇಂಜ್ ಆಪುಂಡು. ಮುಲ್ಪದ ಮಾತ ಪೇಂಟಿಂಗ್ ಲ ಇಂಚನೆ ತ್ರೀ ಡಿ ಪೇಂಟಿಂಗ್ ಡೇ ಮಲ್ದೆರ್. ಇತ್ತೆ ಐತ ನಿರೆಲ್ದ ಡೈರೆಕ್ಷನ್ ಚೇಂಜ್ ಆಂಡ್ ತೂಲೆ.
ಉಂದು ಅರಮನೆತ ಮೈನ್ ಅಟ್ರಾಕ್ಷನ್. ಅರಮನೆತ ಉಲಾಯಿಡ್ ಉಪ್ಪುನ ಅಷ್ಟಕೋನಾಕೃತಿ ಮಂಟಪ, ಮದುವೆ ಮಂಟಪ ಅಂದ್ ಪನ್ಪೆರ್. ಉಂದೆ ಉಂದೆತ ಪಿಲ್ಲರ್ ಬೊಕ್ಕ ನೆತ್ತ ಮೇಲ್ಛಾವಣಿ ಪೂರ ಸಿಮೆಂಟ್ ಅತ್ತ್ ಮರಟ್ ಒಯಿಟ್ಲ ಮಲ್ದಿನತ್ತ್. ಉಂದು ಫುಲ್ ಪಿಲ್ಲರ್ಸ್ ಪೂರ ಕಾಸ್ಟ್ ಐರನ್ ಯೂಸ್ ಮಲ್ತುದೆ ಮಲ್ದಿನಿ. ಉಂದೆನ್ ಪೂರ ಸ್ಕಾಟ್ಲ್ಯಾಂಡ್ ಡ್ದ್ ತರ್ಪಡಾದ್ ಮಲ್ದಿನಿ. ಮುಲ್ಪದ ಹೆಚ್ಚುದ ಪೇಂಟಿಂಗ್ ಲೆನ್ ಲೋಕಲ್ ದ ಆರ್ಟಿಸ್ಟ್ ನಗುಲೇ ಮಲ್ತುಪ್ಪುವೆರ್. ಆಂಡ ಮುಲ್ಪ ರಡ್ಡ್ ಪೇಂಟಿಂಗ್ ಉಂಡು, ಅವೆನ್ ರವಿವರ್ಮೆ ಮಲ್ತುಪ್ಪುನು. ಆರ್ನ ಲಾಸ್ಟ್ ಪೇಂಟ್ ಲ ಪೇಂಟಿಂಗ್ ಲ ಮುಲ್ಪನೆ ಮಲ್ದೆರ್. ರಾಜ ನಾಲ್ವ ರವಿವರ್ಮನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಚಿತ್ರ. ಉಂದು ಪೂರ ಜ್ಯುವೆಲ್ಲರಿ ಬಾಕ್ಸ್ ಅತ್ತ್, ಉಂದು ಪೂರ ಇನ್ವಿಟೇಷನ್ ಕಡಮುಡೊಂದಿತ್ತಿನ ಬಾಕ್ಸ್. ಉಂದೆನ್ ಪೂರ ಗಂಧದ ಮರ ಬೊಕ್ಕ ಐವರಿ ಯೂಸ್ ಮಲ್ತುದು ಮಲ್ದಿನಿ. ಉಂದೆನ್ ಪೂರ ಒರನೆ ಯೂಸ್ ಮಲ್ದಿನಿ. ಹಾ ಹಾ ಉಂದೊಂಜಿ ಕಾಸ್ಟ್ ಐರನ್ ನಂಕ್ ಗೆಸ್ ಮಲ್ಪರ್ಲ ಸಾಧ್ಯ ಇಜ್ಜಿ, ಅಂಚ ಪೇಂಟ್ ಮಲ್ದೆರ್ ಉಂದೆಕ್. ಮೈಸೂರು ಅರಮನೆ ಸಕ್ಕತ್ತಿತ್ತುಡಾ? ಕಂಬ ಪೂರ ತೂಯನಾ? ಮಲ್ಲ ಮಲ್ಲ ಕಂಬ. ಆ ಸಕ್ಕತ್ತುಂಡಾ? ಚಿರತೆ ಇಂಚಿನ ಒಟ್ಟುಗು ಆಜಿ ಚಿರತೆ ಉಂಡು. ಉಂದು ತೂವರೆ ಸಾಲಿಡ್ ದಕ್ಕ ತೋಜುಂಡು, ಬಟ್ ಉಂದು ಸ್ಕಾಟ್ಲ್ಯಾಂಡ್ ಡ್ ತರ್ಪಡಾದಿನ ಆಜಿ ಚಿರತೆದ ಸ್ಟ್ಯಾಚುಸ್. ಉಂದು ರಾಜೆರ್ನ ಕಾಲಡ್ ದುಂಬು ಡ್ರೆಸ್ಸಿಂಗ್ ರೂಮ್ ಆದಿತ್ತುಂಡು. ಉಂದು ಮೆಟ್ಲುಡು ಉಪ್ಪುನ ಗಜೇಂದ್ರ ಆನದ ದಂತ. ಅವು ಐತ ಉಲಾಯಿಡ್ ಉಪ್ಪುನ ಫೋಟೋಲ ಗಜೇಂದ್ರ ಆನೆ. ಅವು ಲಾಸ್ಟ್ ಮೈಸೂರು ದಸರಾಡ್ ಪಂಡ ಅವು ಉಪ್ಪುನ ಕಾಲದ ದಸರಾಡ್ ಗೈದಿನ ಫೋಟೋ. ಉಂದು ಟೋಟಲ್ ನೂರ ಐವತ್ತೈದು ಅಡಿ ಅಗಲ ಉಂಡು. ಅಂಚನೆ ಇನ್ಸೈಡ್ ನಲ್ಪತ್ನಾಲ್ ಅಡಿ ಉಂಡು. ಆಂಡ ಮಿಡ್ಲ್ ಡ್ ಒಂಜೇ ಒಂಜಿ ಪಿಲ್ಲರ್ ಇಜ್ಜಿ. ಆಂಡ ಅವು ಎಂಚ ಸ್ಟ್ರಕ್ ಕನ್ಸ್ಟ್ರಕ್ಷನ್ ಮಲ್ದೆರ್ ಪಂದ್ ಏರ್ಲ ಯೋಚನೆ ಮಲ್ಪುಜೆರ್. ಖಾಲಿ ಪೇಂಟಿಂಗ್ ತೂಪೆರ್ ಪೋಪೆರ್. ಅವು ಪಂಡ ಸ್ಟೋನ್ ಸ್ಟೋನ್ ಬೊಕ ಸ್ಟೋನ್ ಗ್ ಲಾಕಿಂಗ್ ಸಿಸ್ಟಮ್ ಡ್ ಮಲ್ದಿನಿಗೆ. ನಮ್ಮ ಕರ್ನಾಟಕದ ಗಂಡಭೇರುಂಡ. ಉಂದು ಅರಮನೆದ ಸೆಂಟರ್ ವ್ಯೂ.
ಪ್ರತಿಯೊಂಜಿ ಸ್ಪೆಷಾಲಿಟಿ ಏನ ಪಂಡ ಈ ಆರ್ಚ್ ಫಸ್ಟ್ ದ ಆರ್ಚ್ ಲ ಲಾಸ್ಟ್ ಆರ್ಚ್ ಲ ಪ್ರತಿಯೊಂಜಿತಲ ಎಜ್ ಟು ಎಜ್ ತೋಜುಂಡು. ಒಂದೇ ದಸರಾ ದಸರಾದಪ್ಪಗ ಯೂಸ್ ಮಲ್ಪುನ ಆನೆದ ಅಂಬಾರಿ, ಅಂಬಾರಿಗೆ ಪಾಡ್ನ ಆನೆಗೆ ಪಾಡ್ನ ಆಭರಣ. ಅಂಬಾರಿ ಅತ್ತು ಅಂಬಾರಿ ಬೇತೆ ಉಂಟು. ಭಾರ್ಗವ್ ಭಾರ್ಗವ ಪ್ಯಾಲೇಸ್ ಏನ ಲಾಗಿತ್ನ ಪ್ಯಾಲೇಸ್ ತಿರ್ಗ ತಿರ್ಗ ಸಾಕನ ಅಂಚನ ರಾಜನಾಕ್ಲ ಏತ್ ಕಷ್ಟ ಆತಪ್ಪು ಅದ ಮುಳ್ಸಿಲ್ಲ ಗ್ರೌಂಡ್ ಲ್ಯಾನ್ ಸಿಲ ಅರಮನೆ ಎಂಚ
ಸೂಪರ್
ವಿಶ್ವವಿಖ್ಯಾತ ಮೈಸೂರು ಅರಮನೆದ ಫ್ರಂಟ್ ವ್ಯೂ ಪೋವೊಂದುಲ್ಲ.
ನಿಂಗೆ ಮುಳನ್ ಸುತ್ತಿರ ಮುಲ್ಕ್.
ರಾಜರ ಗತ ವೈಭವ. ಅರಮನೆ ಫ್ರಂಟ್ ವ್ಯೂ. ದಸರಾ ಟೈಮ್ ನಮ್ಮ ಕರ್ನಾಟಕದ ಹೆಮ್ಮೆ Mysore Palace.
ಮುಲ್ಪ ಉಂತಾರೆ ಜಾಗ.
ಅವು ಕೂಡ ಒಂಜಿ ಟೆಂಪಲ್. ಎನ್ನ ಕಾಸು ಪೂರ ಖಾಲಿ ಮಲ್ತು ಬಿಡಿಯರು ಒಂಜಿ ಬ್ಯಾಗ್.
ಯಾನ್ ಖಾಲಿ ಮಾತ್ರ ಹಂಡ್ರೆಡ್ ರುಪೀಸ್ ಆತೆ.
ಉಡಂಜಿ.
ಅಲ್ಲೇ ಕೂಡ ಒಂಜಿ ಕೂಡ ಒಂಜಿ ಅಲ್ಲೇ ಮೂಲೊಂದು ಪ್ಯಾಲೇಸ್ ಕೈ ತೊಳ್ದುಂಡು ಬಾರ್ ಲಾಯ್ಕ್ ಉಂಡು ಬ್ಯಾಗ್ ಪೂರ.
ನಿನ್ನ ಓಲ್ಡ್ ಬ್ಯಾಗ್ ಹಂಡ್ರೆಡ್ ರುಪೀಸ್ ಓಕೆ ಆತೆ.
Hundred rupees.
ನಿಕುಲ್ಲ ಮೈಸೂರು ಬತ್ತನಗೆ
ಯಾನ್ ಕಮ್ಮಿ ಕೇಂಡ ಯಾರು ಆಪುಜಿ ಬಂಡಿಯರ್ ಮರ್ಯಾದೆ ಪೂರ ಗೆತ್ತೇನೆ. ಕೆಲವು ಪಡಿ ಉಂಡು ಕಾಸು. ಅರಗ್ ಬ್ಯಾಗ್ ಭಾರ್ಗವ ಒಂಜಿ ಬಿಡಿಗೆ ತಂದೆ ಬೊಕ್ಕ ತಪ್ಪ ಆಯ್ದ ಅಲ್ಲ ಎಣ್ಮೂರು ರೂಪಾಯಿ ಬಂಡೆ ಮಾರೆ.
ಪೂರ ಪೊಡಿ ಮಾಡ್ಕೊಂಡು ಬಾರ್ದೇವ. ಯಾನ್ ಖಾಲಿ ನೂರು ರೂಪಾಯಿದ ಬ್ಯಾಗ್ ಎತ್ತದ್ನಿ ಆತೆ.
ಹಾಂ ಅಲ್ಲೇ ಮೂಲು ಕೂಡ ಹಂಡ್ರೆಡ್ಗೆ. ಹಾಂ
ಒಂದು ಹಂಡ್ರೆಡ್
ಕಲರ್ ಚಾಯ್ಸ್ ಅಂತ ಓ ಕಲರ್ ಅವು ನಿಗಲೇ ಬನ್ಲೆ.
ನಿಮಗೆ ಸೆಲೆಕ್ಟ್ ಉಂಟು ಅಂದಾವ
ಹಾಂ ಅವು ಬೋತ್ರಿ ಅವು.
ಅವ್ವ
ಹಾಂ ಏ ಭಾರ್ಗವ ಲಕ್ಕಣಿ ಬ್ಯಾಗ್ ಇತ್ತು. ಪಿದಾಯ್ದ ಪಾಗಾರ ಓಲ ಅಲ್ಪೊಂಡತೆ ಐಟೆ ಪೂರ ತುಂಬು ರಾಜರ್ನ ಸೈನಿಕರು ಪಿರಂಗಿ ಬಸೊಂದು ಉಂತುನು ನೆಟ ಉಲಾಯಿ ಬನ್ನಗ ಶೂಟ್ ಮಲ್ಪರೆ. ಹಾಯ್ ಭಾರ್ಗವ ಪ್ಯಾಲೇಸ್ ಲೈಟಿಂಗ್ ಲೈ
ಲೈಟಿಂಗ್ ಮಾಡ್ಬೇಕು. Wow, it's looks amazing.
ಅಲ್ಲೇ ಪೆತ್ತ
ರೆಡ್ ಲೈಟ್ ಮಾಡ್ತಿರ್ತ ನಡುಪಲ್ಲ ರೆಡ್ ಲೈಟ್ ಮಾಡ್ತಾರೆ.
ಭಾರ್ಗವ, ಅಲ್ಪ ರೆಡ್ ಲೈಟ್ ಉಂಡದ, ಆಯ್ತು ಸಿಂಬಲ್ ಜಾದ ಗೊತ್ತುಂಡ? ರಾಜೇ ಇದ್ದಿಯೇ ಬಂಟ್ ಅರಮನೆ ಇಟ್ಟು ರಾಜ ಇದ್ದೀಯಡ ರೆಡ್ ಲೈಟ್. ಆ ಐಟ್ ಗ್ರೀನ್ ಲೈಟ್ ಪಾಡಿಯಡ ರಾಜೆ ಬರ್ತೀರಂತ ಅವು ಕ್ರಮ. ಮಂತ ಅರಮನೆ ಇಡ್ಲೋಪು ನಾವು ಲೈಟ್.
ರಾಜ್ಯ ಹತ್ತಿರ್ಲಡ ಅವು ಒಂದೇ ಲೈಟ್ ಬರ್ತನ.
ಆ ಗ್ರೀನ್ ಲೈಟ್ ಪಾಡುವೆರು ರಾಜ ಇತ್ತುಂಡ ಅರಮನೆಟ್.
ಇತ್ತುಂಡ ಇತ್ತುಂಡ ರೆಡ್ ಲೈಟ್.
ಅಪ್ಪನ ಮಂತೆರ್ಲ ಬಟ್ಟೆರ್ನಕ್ಲು ಅರ ಅಲರ್ಟ್ ಆತುಪ್ಪೇರು ಸೈನಿಕರ್ನಕ್ಲು. ರಾಜ ಒಳ್ಳೆ ಜಾಗೃತಿ ಅಂಪೋಡು, ಏರ್ಲ ಬತ್ತಡೆ ಅಟ್ಯಾಕ್ ಅಂತಂಡ ಅಂತ. ರಾಜ ಪಿದೆ ಯುದ್ಧಂಗ್ ಬರಬೋದಿತ್ತು, ನೈಟ್ ರೆಡ್ ಲೈಟ್ ಪಾಡ್ದು ಪಂಡ ಮಸ್ತ್ ಅಲರ್ಟ್ ಪೋಡು ರಾಜನೇ ಇಬ್ರಿ ಅದ. <laughs> ಭಾರ್ಗವ ಕೊಳಲ್ತಿಲ್ಲ ಎತ್ಲಾಗಿ ಕೂದುವೇರು.
ಎಂಕ್ ಇಂಚಿನ ಕೊಳಲ್ ಬೋಟಿತ್ ನಾವು.
ತುಲೆ ಎಂಕಲೆ ಎಂಕಲ ಮೇರಡ ಕೊಳಲ್ ಗೆತೊಂಡ ಬಾರಿ ಎಡ್ಡೆ ಜನ ಐವತ್ತು ರೂಪಾಯಿ ಕೊರಿಯರವ. ಎಂಕಲ ಬಾರ್ಗೆ ಊದೊಂದಿಲ್ಲೆ ಒಟ್ಟಾರೆ. ಮುಲ್ಪದ ಗೇಟೆಡ್ ಬರೆತಿನ ಪುದರ್ ಏನೋ ಗೊತ್ತುಂಡೆ? ಜಯ ಮಾರ್ತಾಂಡ ಪಂದ್. ಜಯ ಮಾರ್ತಾಂಡ ಒಂದು ಅಪಗದ ಕಾಲಡ್ ಇತ್ತೆ ನಂಕ್ ಸಿಂಪಲ್ ತೋಜು ಜಯ ಮಾರ್ತಾಂಡ ಬಂದ್. ಅಪಗದ ಕಾಲಡ್ ಮುಲ್ತ ಗೇಟೆಡ್ ಉಲಾಯಿ ಪೋಪಿನ ಜನಕ್ಲೆಗ್ ಇಜ್ಜಡ ಶತ್ರು ಪಡೆಕ್ಲು ಬನ್ನಗ ಆ ಪುದರ್ ತೂನಗನೆ ಪೋಡಿಗೆ ಅವು ಅಂಚುಂಡು ಪುದರ್ ಅಂದಾತ. ಅಂಚ ಮೈಸೂರು ಟ್ರೈ ಪ್ರವಾಸ ಮುಗಿಂಡು ಊರು ಪೋವೊಂದುಲ್ಲರ್ ಪಿರ. ಓ ಬಸ್ ಪೋಪುನ? ದುರ್ಗಾಂಬ ಬಸ್ಡ?
ಆಹಾ,
ಹಾ,
ನಮ್ಮ ಉಂಡ.
ಉಂಡಾರ್ ಬಸ್ಸ.
ಸ್ವಲ್ಪ ಚಳಿ ಜೋರುಂಡು ಮಾರೆ.
ಅಲ್ಲೇ ಅಕ್ಕೆರೆ ಜೋರು ಚಳಿಗೆ ಸುಪ್ರಿಯಾ ಮೇಡಮ್ಗೆ.
ಜೋರ್ ಚಳಿ ಉಂಡು.
ಎಂಕಲ ಐಟ್ಲ ಜೋರ್ ಚಳಿ.
ಹಾ,
ಎಂಕಲೆ ಮಾತ ಸೆಕೆ ಅಂಡ್ ಎಂಕಲ್ನ ಬಾರ್ಗ, ಸಾರಿ, ಎಂಕಲೆ ಮಾತ ಚಳಿ ಅಂಡ್ ಎಂಕಲ್ನ ಬಾರ್ಗ ಸೆಕೆ.
ಅವಿತ ಜೋರ್
ಓ ರಿಕ್ಷಾ
ತಂಡ ತಂಡ ಕೂಲ್ ಕೂಲ್.
ಯಾವ್ದುಂಡು?
ತಂಡ ತಂಡ ಕೂಲ್ ಉಂಟು.
ಗಂಡ ಗಂಡ
ತಂಡ ತಂಡ ಕೂಲ್.
ಚಂದ ಚಂದ.
ತಂಡ ತಂಡ ಕೂಲ್.
ಸ್ಪ್ರೈಟ್ ಅರ್ಧ ಗಂಟೆ ಪಿದೆ ತಿಂಡ ಕೋಲ್ಡ್ ಆಪುನ ಅದ.
ಹಾ, ಖಂಡಿತ ಕೋಲ್ಡ್ ಫ್ರಿಜ್ ಬೋಡು.
ಹಾ, ಉಂಟು.
ಎರಿಪಿಸಂತ ಮಗೆ ಪಡಾಡಿ.
ಲ್ಯಾಂಬು.
ಎಂಕಲ್ನ ವಿಡಿಯೋನ ಕಡೆ ಮುಟ್ಟ ತೂಯಿನೆಕ್ ಉಡಲ್ ದಿಂಜಿನ ಸೊಲ್ಮೆಲು. ಎಂಕಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತದು ಸಪೋರ್ಟ್ ಮಲ್ಪಲೆ. ಅಂಚನೆ ಎಂಕಲ್ನ ವಿಡಿಯೋನು ಫ್ರೆಂಡ್ಸ್ನಗೆಲ್ಲ ಶೇರ್ ಮಲ್ಪಲೆ. Thank you for watching. Next ವಿಡಿಯೋಡು ಸಿಕ್ಕಗ. Mysore palace boy. ಮಾತೆರ್ಲ ಮೈಸೂರ್ಗೊರ ಪೋಡೆ, ಓಕೆನಾ? ಬಾಯ್.